ಪ್ಲಾನ್ ಮಾಡಿಕೊಂಡು ಹತ್ಯೆ ಮಾಡ್ತಾ ಇದ್ದಾರೆ.
ಅಲ್ಲ, ಈಗಿನ ಮಂಗಳೂರಿನಲ್ಲಿ ಆದಂಥ ಘಟನೆ ಏನಿದೆಲ್ಲ ಭಾಳ ಒಂದು ದುರ್ದೈವದ ಸಂಗತಿ. ಮತ್ತು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಬಹುಶಃ ಹತ್ಯೆ ಆದಮೇಲೂ ಸಹಿತಕ್ಕೆ ಯಾವುದೇ ರೀತಿಯಂಥ ಗಂಭೀರವಾದಂಥ ಒಂದು ನಡವಳಿಕೆ ರಾಜ್ಯ ಸರ್ಕಾರದಿಲ್ಲ. ಮತ್ತು ಭಾಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ಈ ರೀತಿ ಹತ್ಯೆ ಪ್ರಕರಣ ಮತ್ತು ಕೋಮು ಗಲಭೆಗಳು ರಾಜ್ಯದಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರ್ತದೆ ಆ ಸಂದರ್ಭದಲ್ಲಿ ಈ ರೀತಿ ಕೋಮು ಗಲಭೆಗಳು, ಹತ್ಯೆಗಳು ಮತ್ತು ಅತ್ಯಾಚಾರ ಇವೆಲ್ಲ ಕಾಮನ್ ಆಗಿ ನಡೆದು ಬಿಟ್ಟವು. ಅದೇ ರೀತಿ ನಿನ್ನೆ ಶೆಟ್ಟಿ ಅನ್ನುವಂಥ ಒಬ್ಬ ಯುವಕನ ಹತ್ಯೆ ಏನಾಗಿದೆಯಲ್ಲ, ಅದಕ್ಕೆ ಒಂದು ಉದಾಹರಣೆ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಯಾವ ರೀತಿ ಇವತ್ತು ಉಡುಪಿ, ಮಂಗಳೂರು ಆ ಭಾಗದಲ್ಲಿ ಏನೋ ಒಂದು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು, ಯಾವ ರೀತಿ ಒಂದು ಜಾಗೃತಿ ಭಾವನೆ ಇರಬೇಕು ಪೊಲೀಸರಲ್ಲಿ, ಅದು ಇಲ್ಲದೇ ಇರುವಂಥದ್ದು ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ. ಮತ್ತು ರಾಜ್ಯದ ಆಡಳಿತ ಭಾಳ ಡೀಲ ಆಗಿದ್ದರಿಂದ ಕಂಪ್ಲೀಟ್ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ ಮತ್ತು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದ್ರಲ್ಲಿ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ siddharamaiyya ಸರ್ಕಾರ. ಹೀಗಾಗಿ ಇವತ್ತು ಅದರ ಜೊತೆಗೆ ಒಂದು ಅಫೀಸ್ಮೆಂಟ್ ಪೊಲಿಟಿಕ್ಸ್, ಯಾರು ಮುಸ್ಲಿಮಾನರನ್ನ ಅತಿಯಾಗಿ ಅಪೀಸ್ಮೆಂಟ್ ಮಾಡುವಂಥ ಪಾಲಿಸಿ ಬಂದಿದ್ದರಿಂದ ಇವತ್ತು ಈ ರೀತಿ ಹಾಡು ಹಗಲೇ ಕೊಲೆ ಮತ್ತು ಅತ್ಯಾಚಾರ ಇವು ನಡೀಲಿಕ್ಕೆ ಚಾಲೂ ಆಗಿದ್ದಾವೆ. ಮತ್ತು ಇವತ್ತು ಅಲ್ಪಸಂಖ್ಯಾತರಿಗೆ ಅನಿಸಿಬಿಟ್ಟಿದೆ, ನಾವು ಏನು ಮಾಡಿದರೂ ಟೇಕ್ it granted, ಏನು ಮಾಡಿದ್ರು ನಡೀತದೆ, ಒಂದು ಯಾವುದೇ ಒಂದು ಭಯದ ವಾತಾವರಣ ಇವತ್ತಿಲ್ಲ. ಅದು ಮೂಲ ಕಾರಣ ಅಂದರೆ ಇತ್ತೀಚೆಗೆ ಹಿಂದೆ ಆ ಸ್ಟೂಡೆಂಟ್ ಫೆಡರೇಷನ್ ಇರ್ಬೋದು ಅಥವಾ ಪಾಪ್ಯುಲರ್ ಫ್ರಂಟ್ ಇರ್ಬೋದು, ಅವ್ರ ಮೇಲಿದ್ದಂಥ ಕೇಸು ಮಂಗಳೂರು, ಮೈಸೂರು ಆ ಭಾಗದಲ್ಲಿ ಏನು ಕೇಸ್ಗಳನ್ನ ಹಾಕಿದ್ರು ಕ್ರಿಮಿನಲ್ ಕೇಸು, ಅವೆಲ್ಲವೂ ವಿಡ್ರಾ ಮಾಡಿದ್ರು siddharamaiyyaವರು. ಹುಬ್ಳಿಯಲ್ಲಿ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಸುಡ್ಲಿಕ್ಕೆ ಹೊಂಟಿದ್ರು, ಅದ್ರ ಮೇಲೆ ಅಟ್ಯಾಕ್ ಮಾಡೋಕೆ ಹೊಂಟಿದ್ರು, ಪೊಲೀಸ್ ಅಧಿಕಾರಿ ಮೇಲೆ ಅಟ್ಯಾಕ್ ಮಾಡುವಂಥದ್ದು ಆಯಿತು. ಅದಾದಮೇಲೆ ಅದು ಭಾಳ ಒಂದು ಸೂಕ್ಷ್ಮವಾದ ಪ್ರಕರಣ. ಅಕಸ್ಮಾತ್ ಅಲ್ಲಿ ಏನಾದರೂ ಒಂದಿಷ್ಟು ಹೆಚ್ಚಿನ ರೀತಿಗೆ ಅವತ್ತು ಕಂಟ್ರೋಲ್ ಪೊಲೀಸ್ ಕಮಿಷನ್, ಅವತ್ತಿನ ಪೊಲೀಸ್ ಕಮಿಷನರ್ ಅವರು ಕ್ರಮ ಕೈಗೊಳ್ಳದೇ ಇದ್ದರೆ ಇಡೀ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟೋಕಿತ್ತು ಮತ್ತು ಎಷ್ಟೋ ಮಂದಿ ಪೊಲೀಸ್ ಅಧಿಕಾರಿಗಳ ಮೇಲೆ ಅಟ್ಯಾಕ್ ಹಾಕಿತ್ತು. ಹೀಗಾಗಿ ಅದನ್ನು ನಿಯಂತ್ರಣ ಮಾಡುವಂಥ ಪೊಲೀಸ್ ಕಮಿಷನ್ ಮಾಡಿದರು. ಇಷ್ಟು ಭಯಾನಕವಾದಂಥ ವಾತಾವರಣ ಸೃಷ್ಟಿ ಮಾಡಿದಂಥ ವ್ಯಕ್ತಿಗಳ ಮೇಲೆ ಅವ್ರು ವರ್ಷಗಟ್ಟಲೆ ಜೈಲಿನಲ್ಲಿದ್ದರು. ಜೈಲಿನಲ್ಲಿದ್ದು ಇನ್ನೂ ಕೇಸು ಹಿಯರಿಂಗಾಗಿ ನಿಕಾಲಿ ಆದರೆ ಅಡ್ಡಿ ಇಲ್ಲ. ಇಡೀ ಎಲ್ಲ ಕೇಸ್ಗಳನ್ನು ಇವತ್ತು ಲಾ ಡಿಪಾರ್ಟ್ಮೆಂಟು, ಹೋಮ್ ಡಿಪಾರ್ಟ್ಮೆಂಟು ಅಧಿಕಾರಿಗಳು, IPS ಅಧಿಕಾರಿ ಎಲ್ಲರೂ ಸಹಿತ ಈ ವಿಡ್ರಾಲ್ ಮಾಡಲಿಕ್ಕೆ ಬರುವುದಿಲ್ಲ ಅಂಥೇಳಿ ಕಾನೂನು ತೊಡಕಿದಾವ ಅಂತ ಹೇಳಿದಾಗೂ ಸಹಿತಕ್ಕೆ ಕ್ಯಾಬಿನೆಟ್ಗೆ ಆ ಸಬ್ಜೆಕ್ಟ್ ತೊಗೊಂಡು ಹೋಗಿ ಕೇಸ್ ವಿಡ್ರಾ ಮಾಡ್ತಾರಂತಂದರೆ ಇದು ನಾಚಿಕೆ ಇಲ್ಲದಂಥ ಸರ್ಕಾರ ಅಂತ ಹೇಳಬೇಕು. ನಾಚಿಕೆನೇ ಇಲ್ಲ ಇವ್ರಿಗಿಲ್ಲ ಈ ಸರ್ಕಾರಕ್ಕೆ. ಅಂದರೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಯಾವುದೇ ಹಂತಕ್ಕೂ ಹೋಗಲಿಕ್ಕೆ ತಯಾರಾದರೆ siddharamaiyya ಸರ್ಕಾರ. ಇತ್ತೀಚಿನ ಪಾಕಿಸ್ತಾನದ ಬಗ್ಗೆ ಹೇಳಿಕೆ ಕೊಟ್ಟಿದ್ದು siddharamaiyyaವರು, ಅವ್ರ ಮೇಲೆ ಯುದ್ಧನ ಮಾಡಬೇಡ್ರಿ ಅಂತ ಅನ್ನುವಂಥದ್ದು, ಈ ರೀತಿ ನಡವಳಿಕೆ ಏನಿದೆಯಲ್ಲ ಅದರಿಂದನೇ ಇವತ್ತು ಅಲ್ಪಸಂಖ್ಯಾತರಿಗೆ ಈ ರೀತಿ ಕಾನೂನು ಸುವ್ಯವಸ್ಥೆ ಹದಗೆಡುವಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಎನ್ಕರೇಜ್ಮೆಂಟ್ ಸಿಕ್ಕಿದೆ. ಇದು ರಾಜ್ಯ ಸರ್ಕಾರದ ನೀತಿ ನಡಾವಳಿ, day to day administration collapse ಆಗಿದ್ದರಿಂದ ಆಗ್ತಾಯಿದೆ. ಅದಕ್ಕಾಗಿ ಇದನ್ನು ಬಂದೋಬಸ್ತ್ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಇದನ್ನು ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳಿಂದಲೇ ಇದನ್ನು ಎನ್ಕ್ವೈರಿ ಇನ್ವೆಸ್ಟಿಗೇಷನ್ ಮಾಡೋದಾದ್ರೆ ಮಾತ್ರ ಇವತ್ತು ಆ ಒಂದು ಶೆಟ್ಟಿ ಕುಟುಂಬದವರಿಗೆ ಒಂದು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯತೆ ಮತ್ತು ಹಿಂದೂ ಸಮಾಜಕ್ಕೆ ಒಂದು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯತೆ ಅನ್ನುವಂಥದ್ದು ನಾವು ಒತ್ತಾಯ ಮಾಡ್ತೀವಿ.
ಸರ್, ಇದು ರೌಡಿ ಶೀಟರ್ ಆತನ ಮೇಲಿತ್ತು, ಆತ ಒಬ್ಬ ರೌಡಿ ಶೀಟರ್ ಕೊಲೆ ಆಗಿದೆ ಅನ್ನುವಂಥ ರೀತಿಯಲ್ಲಿ CM ಅವರು ಹೇಳಿಕೆ ಕೊಡ್ತಾರೆ.
ಅದೇ ರೀತಿ ಇದು ಬೇಜವಾಬ್ದಾರಿಯ ಒಂದು ಪರಮಾವಧಿ ಅಂತ ಹೇಳ್ತೀನಿ ನಾನು. ಈಗ ರೌಡಿ ಶೀಟರ್ ಅದನ ಒಂದು ಹತ್ಯೆ ಆದ ನಡೀತದಂತ ನಡೀತದ ಅಂದಂಗೆ ಆತಲ್ಲ ಅದು. ರೌಡಿ ಶೀಟರ್ನ ಹತ್ಯೆ ಮಾಡಿರಿ, ನಾವೇನು ಮಾಡೋಲ್ಲ ಸರ್ಕಾರದವರು ಅನ್ನುವಂಥ ರೀತಿ. ಆ ಹಿಂದೂ ಆ್ಯಕ್ಟಿವಿಸ್ಟ್ ಆತ, ಹಿಂದೂ ಕಾರ್ಯಕ್ರಮದಲ್ಲಿ ಹಿಂದೂ ಸಮಾಜದ ಯಾವುದೇ ಉತ್ಸವಗಳಲ್ಲಿ ಭಾಗವಹಿಸಿದಂಥ ವ್ಯಕ್ತಿ ಈಗ ರೌಡಿ ಶೀಟರ್ ಅದಾನ ಅನ್ನುವಂಥ ಕಾರಣ ಸಲುವಾಗಿ ಅವನ್ನ ಹತ್ಯೆ ಮಾಡಲಿಕ್ಕೆ ಸಾಧ್ಯತೆ ಅನ್ನೋದಾದರೆ, ಹಾಗಾದ್ರೆ ಇನ್ನೂ ನಾಳೆ ಭಾಳ ಮಂದಿ ರೌಡಿ ಶೀಟರ್ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ, ಅವರೆಲ್ಲರೂ ಯಾರು ಬೇಕಾದರೂ ಹೋಗಿ ಹತ್ಯೆ ಮಾಡ್ಬೋದಲ್ಲ ರೌಡಿ ಶೀಟರ್ನ. ಅದಕ್ಕೆ ನಾವು ಯಾವುದೋ ರಕ್ಷಣೆ ಕೊಡೋದಿಲ್ಲ ಅನ್ನುವಂಥದ್ದು. ಮತ್ತು ನಾನು ಹೇಳ್ತೀನಿ, ರೌಡಿ ಶೀಟರ್ ಇದ್ದವರು ಯಾವುದೋ ಒಂದು ನಾನು ಭಾಳ ಕಡೆ ನೋಡಿದ್ದೀನಿ ಎಷ್ಟು ಕೇಸು, ಅದನ್ನು ನಿಜವಾಗಿ ರಿವ್ಯೂ ಮಾಡಬೇಕು. ಯಾವುದೋ ಒಂದು ಯಾವುದೋ ಅಟೆಂಪ್ಟ್ ಮಾಡೋ ಒಂದು ಕೇಸ್ ಇರ್ತದೆ, ಅವನು ರೌಡಿ ಶೀಟರ್ ಹಾಕಿರ್ತಾರೆ. ಎಷ್ಟೋ ಸಲ ನಾನು ಪೊಲೀಸ್ ಕಮಿಷನರ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ನ ಹೇಳಿದ್ದೀನಿ, ಒಂದು ರಿವ್ಯೂ ಮಾಡಿರಿ ಅದನ್ನು. 20 ವರ್ಷದ ಹಿಂದೆ ರೌಡಿ ಶೀಟರ್ ಇದ್ದದ್ದು ಇವತ್ತು ಅವನೇ ಮುಂದುವರಿಸ್ತಾರೆ. ಹೀಗಾಗಿ ಈ ರೌಡಿ ಶೀಟರ್ ಇದ್ದಾನ, ಅದಕ್ಕೆ ಹತ್ಯೆ ಆದರೆ ಏನು ನಡೀತದೆ ಅನ್ನುವಂಥ ರೀತಿಯಲ್ಲಿ siddharamaiyya ವರ್ತನೆ ಇದೆಯಲ್ಲ, ಇದು ಅವ್ರ ಸರ್ಕಾರದ ಯಾವ ರೀತಿ ಪಾಲಿಸಿ ಇದೆ ಅಂತ ಅರ್ಥ ಆಗ್ತದೆ.
ಸರ್, ಈಗ ಪಾಕಿಸ್ತಾನ ವಿಚಾರಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದ ರಾಜಕೀಯ ಹಗ್ಗ ಜಗ್ಗಾಟ ನಡೀತಾ ಇದೆ ಅಂತ. ಯಾಕಂದ್ರೆ ಇವರು ಮೊನ್ನೆ ಹತ್ಯೆ ಬಗ್ಗೆ ಖರ್ಗೆ ಅವರು ಹೇಳ್ತಾ ಇದ್ದಾರೆ, ಅದರದ್ದೆಲ್ಲ ನೀವು ದಾಖಲೆ ಕೊಡ್ರಿ ನಮ್ಗೆ ಅಂತ ಹೇಳಿ. ಮೊನ್ನೆ ಘಟನೆ ಸೆಕ್ಯೂರಿಟಿ ಕೊಲ್ಯಾಪ್ಸ್.
ನಾ ಹೇಳಿದಿಲ್ಲ, ಈ ಕಾಂಗ್ರೆಸ್ಸವರು ಅಧಿಕಾರದಾಗಿದ್ದಾಗ ಪಾಕಿಸ್ತಾನ ವಿರುದ್ಧ ಏನೂ ಮಾಡಲಿಲ್ಲ. ಬಹುಶಃ ಅವರೇನಾದರೂ ಸರಿಯಾದಂಥ ಕ್ರಮ ಕೈಗೊಂಡಿದ್ದರೆ, ಈಗ ಸಿಂಧೂ ನದಿ ಒಪ್ಪಂದ ಮಾಡ್ಕೊಂಡಿದ್ದು ಯಾರು? ಜವಾಹರ್ಲಾಲ್ ನೆಹರು ಇದ್ದಾಗ. ಅದು 80% ನೀರು ವಾಟರ್ ಶೇರ್ ಅವ್ರಿಗೆ ಕೊಡ್ತಾರೆ, 20% ನಾವು ಇಟ್ಕೋತೀವಿ ಅಂದರೆ ಇದು ಯಾವ ರೀತಿಯಾದಂಥ ಒಂದು ಒಪ್ಪಂದ ಅನ್ನುವಂಥ ನೀವು ಅರ್ಥ ಮಾಡ್ಕೊಳ್ಳಿ. ಆ ಹಿನ್ನೆಲೆಯಲ್ಲಿ ಪ್ರತಿ ಹಂತದಲ್ಲಿ ಹಿಮಾಲಯನ್ ಬ್ಲಂಡರ್ ಅಂತಲ್ಲ, ಪ್ರತಿ ಹಂತದಲ್ಲಿ ಜವಾಹರ್ಲಾಲ್ ನೆಹರು ಇದ್ದಾಗ ಪಾಕಿಸ್ತಾನಕ್ಕೆ ಒತ್ತು ಕೊಡುವಂಥ ಕೆಲಸ ಅದರಿಂದ ಆಗಿದೆ. ಅದರಿಂದನೇ ಈ ರೀತಿಯ ತೊಂದರೆಗಳನ್ನು ಈಗ ನೋಡಿ, ಜಮ್ಮು ಕಾಶ್ಮೀರ ಮೋದಿಯವರು ಬರುವವರೆಗೂ ಆರ್ಟಿಕಲ್ 370 ಅಲ್ಲಿ ತೆಗೆದು ಹಾಕಲಿಲ್ಲ. ಆರ್ಟಿಕಲ್ 370 ಜಮ್ಮು ಕಾಶ್ಮೀರ ತೆಗೆದು ಹಾಕಿದ್ರಿಂದ ಯಾವ ರೀತಿ ಉಪಯುಕ್ತ ಆತಂದ್ರೆ ಟೂರಿಸಮ್ ಬೆಳೀತು, ಬೇರೆ ಬೇರೆ ಹೊರಗಿನ ವ್ಯಕ್ತಿಗಳು ಹೋಗಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಚಾಲೂ ಮಾಡಿದರು, ಹೋಟೆಲ್ ಉದ್ಯಮ ಬೆಳೆಯೋಕ್ಕೆ ಚಾಲೂ ಆಯ್ತು, ಅಲ್ಲಿದ್ದಂಥ ಕಾಶ್ಮೀರಿಗಳಿಗೆ ಉದ್ಯೋಗಾವಕಾಶ ಸಿಕ್ತು. ಹಿಂದೆ ಇದು ಇಲ್ಲಿವರೆಗೆ ಯಾಕೆ ಇರಲಿಲ್ಲ?
ನೆಹರು ಅವ್ರ ಕಾಲದಲ್ಲಿ, ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ, ರಾಜೀವ್ ಗಾಂಧಿ ಕಾಲದಲ್ಲಿ ಇವೆಲ್ಲ ಯಾಕಾಗಲಿಲ್ಲ ಅಂತ ಜಮ್ಮು ಕಾಶ್ಮೀರ ಶಾಂತಿ ಆಗಿರಲಿಲ್ಲ. ಇವತ್ತು ಶಾಂತ ಆಗಿದೆ. ಆದರೆ ಒಂದು ಅನ್ಟುವರ್ಡ್ ಇನ್ಸಿಡೆಂಟ್ ಆಗಿದೆ. ಅದ್ರ ಬಗ್ಗೆ ತಕ್ಕದಾದಂಥ ಉತ್ತರ ಕೊಡ್ತೀನಿ ಅಂತೇಳಿ ಮೋದಿಜಿಯವರು ಈಗಾಗಲೇ ಹೇಳಿದ್ದಾರೆ. ಇವತ್ತಿನ ನಾಳೆ ಇದು ಆಗ್ತದೆ. ಆದರೆ <clears throat> ಪ್ರತಿಯೊಂದು ಹಂತದಲ್ಲಿ ಸಹಿತ ಪ್ರತಿಯೊಂದು ಸ್ಟೆಪ್ಸಿಗೂ ಕ್ರಿಟಿಸೈಸ್ ಮಾಡುವಂಥದ್ದೇ ಕಾಂಗ್ರೆಸ್ ಪಾರ್ಟಿಯ ಒಂದು ಪಾಲಿಸಿ ಆಗಿದೆ. ಖರ್ಗೆ ಅವ್ರು ಹೇಳ್ತಾರೆ ನಿನ್ನೆ, BJPಯವರು RSSನವರು ನೋಡ್ತೀವಿ ಒಂದು ಕೈ, ನಾವೇನಾದರೂ ಫೀಲ್ಡಿಗೆ ಇಳಿದ್ರೆ ನೀವು ನಿಮ್ಮ ಅಡ್ರೆಸ್ಸೇ ಇರುವುದಿಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಯಾರು ಬೇಡ ಅಂದ್ರೆ ಫೀಲ್ಡ್ ಇಳಿಯೋಕ್ಕೆ? ನಿನ್ನೆ ಹುಬ್ಳಿಯಲ್ಲಿ ಹೇಳ್ತಾರೆ ಖರ್ಗೆ ಅವರು, RSS BJP ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ನಾವೇನಾದ್ರು ಮನಸ್ಸು ಮಾಡಿದರೆ ನಿಮ್ಮನ್ನು ಪೂರ್ತಿ ನಾಶ.